ನಮಸ್ತೆ.
ಭೇಟಿ ಆದಂಗೆ ಆಗ್ತದೆ ಈ ಸರಿ.
ಎರಡು ಜನ ಇದ್ದೀರಿ. ಹ್ಞೂ ರೀ. ಈಗ ಎದ್ದು ಕುತ್ಕೊಳ್ಳೋದು ಕಷ್ಟನೇ ಅಲ್ಲ? ಈ ಡಾಕ್ಟರ್ಗೆಲ್ಲ ಬಂದು ಹೋಗ್ತಾ ಇರ್ತಾರೆ. ಬಂದಿದ್ದಾರೆ ಡಾಕ್ಟರ್?
ಹಾಂ, ಬಂದಿದ್ದಾರೆ.
ಎಲ್ಲಿದ್ದಾರೆ? ಸ್ವಾಮಿ ಶಾಂತಿ. ಆರಾಮಿರಪ್ಪ. ಹಾಂ, ಈಗೇನಾರ ಆದರೆ ಹೇಳು ಅಮ್ಮಗೆ. ಹಾಂ. So out of danger.
Dressing waiting ಇದೆ ಸರ್.
ಹಾಂ.
ನಾವು ಬಂದಾಗ ಸಿಮೆಂಟ್ ಇತ್ತು ಸರ್. ಅವಾಗ ಇದು ಆಂಗ್ಲರ್ ಸರ್. ಅದಕ್ಕೆ ಮೊದಲ ಸ್ಟೆಪ್.
ನಾನು ಬೇಡ ಅನ್ನೋದಿಲ್ಪ
ಅಲ್ಲಪ್ಪ, ಹೆಂಗೆ ಬರ್ತಾರೆ? ಯೋಚನೆ ಮಾಡುವ ಕಾರ್ಯಕ್ರಮಕ್ಕೆ
ಇದಕ್ಕೆ ಟೇಬಲ್ ಐತಲ್ವ?
ಎಲ್ಲ ಹಿರಿಯ ಗುರುಸ್ವಾಮಿಗಳು ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದಾರೆ.
ಎಲ್ಲರಿಗೂ ಗುರುಸ್ವಾಮಿಯವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡ್ತಾ, ಆಗಬಾರದ ಘಟನೆ ಆಗಿ ಹೋಗಿದೆ. ನಾವು ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆದರೆ ಯಾವಾಗ, ಹೇಗೆ, ಏನು ಅನ್ನುವಂಥದ್ದು ಯಾರಿಗೂ ಗೊತ್ತಿರೋಲ್ಲ. ದೇವರ ಪೂಜೆ ಪುನಸ್ಕಾರ, ಒಂದು ಅಯ್ಯಪ್ಪ ಸ್ವಾಮಿಯ ಆ ವ್ರತವನ್ನು ಸ್ವೀಕಾರ ಮಾಡಿಕೊಂಡು ಅವರ ಅಪಮೃತ್ಯು ಆಗಿದ್ದು ಬಹಳ ದುಃಖದ ಸಂಗತಿ. ಸೊ ಇಂಥ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಆದಂಥ ನೋವು ಭರಿಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆ ನೋವು ಕೊನೆ ತನಕ ಉಳಿಯೋದು. ಆದರೆ ಜೀವನ, ಬದುಕು ಅನ್ನುವಂಥದ್ದು ಮುಂದುವರಿತಾ ಹೋಗುತ್ತೆ. ಹಾಗಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ಗುರುಗಳ ಆಶೀರ್ವಾದದಿಂದ ಜೀವ ಅಂತೂ ಕೊಡೋಕ್ಕಾಗಲ್ಲ, ಅವರ ದುಃಖದಲ್ಲಿ, ಅವರ ನೋವಿನಲ್ಲಿ ನಾವು ಕೂಡ ಸ್ವಲ್ಪ ಸಹಕಾರಿಯಾಗಿ ಆ ನೋವನ್ನು ಕಡಿಮೆ ಮಾಡೋಣ ಅಂತನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಸೇರಿ ಒಂದು ಸ್ವಲ್ಪ, ಭಾಳ ಒಂದು ಕಡಿಮೆಯ ಪ್ರಮಾಣದಲ್ಲಿ ಎಷ್ಟು ಸಹಾಯ ಆಗತ್ತೆ ಅಂತ ಹೇಳಿ ನಾವೆಲ್ಲ ಕಡೆಯಿಂದ ಸಂಗ್ರಹ ಮಾಡಿ, ಸೊ ನಿಮ್ಮ ಸಹಕಾರಿ ಆಗಲಿ ಅಂತನ್ನುವಂಥದ್ದು ಧನ ಸಹಾಯ ಪೂಜ್ಯರ ನೇತೃತ್ವದಲ್ಲಿ, ಆಶೀರ್ವಾದದಿಂದ ಈ ಸಂದರ್ಭದಲ್ಲಿ ನಾವೆಲ್ಲ ಕೊಡ್ತಾ ಇದ್ದೀವಿ. ದೇವರು ನಿಮ್ಮ ನೋವನ್ನು ಭರಿಸೋಗೋಸ್ಕರ ಶಕ್ತಿ ನೀಡಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಪೂಜ್ಯ ಗುರುಗಳ ಆಶೀರ್ವಾದ ಕೂಡ ನಮಗೆಲ್ಲರಿಗೂ ಇರಲಿ. ಮುಂದೆ ಈ ರೀತಿಯ ಅನಾಹುತ ಆಗೋದು ಬೇಡ, ಯಾರ ಮನೆಯಲ್ಲೂ ಆಗೋದು ಬೇಡ, ಯಾರಿಗೂ ಆಗೋದು ಬೇಡ ಅಂಥೇಳಿ ಆ ಅಯ್ಯಪ್ಪ ಸ್ವಾಮಿಗೆ ನಾವೆಲ್ಲರೂ ಪ್ರಾರ್ಥನೆ ಮಾಡಿ, ಸೊ ಇವತ್ತಿನ ಈ ಕಾರ್ಯಕ್ರಮದ ಮುಂದುವರಿಕೆ ಆಗಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಆಗಲಿ, ಏನು ಆಗೋದು ಏನೋ ಆಗ್ತದೆ, ತಪ್ಪೋದಿಲ್ಲ. ಅದು ಒಂದು ಸಾಯಲಿಕ್ಕೆ, ಹುಟ್ಟಲಿಕ್ಕೆ ಒಂದು ಜಾಗ, ಸಾಯಲಿಕ್ಕೆ ಒಂದು ಜಾಗ, ಇದು ಒಂದು ಅನಿವಾರ್ಯ ಇದು ಆಗಿದೆ. ಆದ್ದರಿಂದ ಅಯ್ಯಪ್ಪನು ಏನು ಬೇಕಾಗಿದೆ, ಅವರು ಬೇಗ ನನ್ನ ಜೊತೆಲಿ ಬಾ ಅಂತ ಹೇಳಿ ಅದು.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಾಳೆ ಶನಿವಾರ ದಿವಸ ಸಾಯಂಕಾಲ ಪಡಿ ಪೂಜೆ 7-6 ಗಂಟೆ ಸ್ಟಾರ್ಟ್ ಆಗ್ತದೆ. ಆ ಸಮಯದಲ್ಲಿ ತಾವುಗಳು ಕೂಡ ಮತ್ತೆ ಈಗ 9 ಜನ 9 ಕುಟುಂಬಗಳೇನಿದಾವಲ್ಲ, 9 ಕುಟುಂಬಗಳು ಅಲ್ಲಿ ಬರಬೇಕು. ಅವತ್ತಿನ ದಿವಸ ಅಲ್ಲಿ ಗುರುಗಳು ಕೂಡ ಒಂದು ಸ್ವಲ್ಪ ಸಂಗ್ರಹಣೆ ಮಾಡಿದ್ದಾರೆ. ಆ ಸಂಗ್ರಹಣೆ ಆದಂಥ ಹಣವನ್ನು ಕೂಡ ಅವತ್ತಿನ ದಿವಸ ಕೊಡ್ತಾರೆ.
ಅವರು ಶಾಂತಿ ಪೂಜೆ ಅವರಿಗೆ.
ಶಾಂತಿ ಪೂಜೆ ಮಾಡ್ತಾ ಇದ್ದಾರೆ. ಆ ಪೂಜೆ ಮಾಡಿ ನಿಮಗೆ ಅವತ್ತಿನ ದಿವಸ ನಿಮಗೆ ಅಲ್ಲಿ ಗುರುಗಳು ಬೇರೆ ಹಣ ಕೊಡ್ತಾ ಇದ್ದಾರೆ. ಇದು ಕರ್ನಾಟಕದ ಎಲ್ಲ ಹಿರಿಯ ಗುರುಸ್ವಾಮಿಗಳಾತು, ಒಬ್ಬೊಬ್ಬ ಸಣ್ಣ ಕೂಲಿ ಕಾರ್ಮಿಕ 1 ರೂಪಾಯಿದಿಂದ ಹಿಡ್ಕೊಂಡು ಇವತ್ತಿನ ದಿವಸ 30,702 ರೂಪಾಯಿ ಒಂದೇ ಸನ್ನಿಧಾನದಿಂದ ಬಂದಿದೆ ವಿಜಯಪುರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಆಮೇಲೆ 20,000 ಇಲ್ಲಿ ಧಾರವಾಡದಿಂದ ಬಂದಿದೆ. ಹೀಗೆ ಈ ರೀತಿಯಾಗಿ 1 ರೂಪಾಯಿದಿಂದ 30,702 ರೂಪಾಯಿವರೆಗೂ ಜಮಾ ಆಗಿದೆ. ಹಾಗಾಗಿ ಭಾಳ ಎಲ್ಲ ಪರಿಶ್ರಮದಿಂದ ಆ ಕುಟುಂಬಕ್ಕೆ ಆಧಾರ ಆಗಲಿ ಅನ್ನೋ ಉದ್ದೇಶದಿಂದ ಆ ದುಡ್ಡು ಹಣವನ್ನು ಕೊಟ್ಟಿರ್ತಾರೆ. ಆ ಹಣ ಸದುಪಯೋಗ ಆಗಲಿ, ಆ ಹಣ ಎಲ್ಲ. ಯಾಕಂದರೆ ಪ್ರತಿಯೊಂದು ಕುಟುಂಬದವರು ಅವರು ನಿಮಗೆಲ್ಲ ಹಾರೈಸಿ ಕೊಟ್ಟಿದ್ದಾರೆ. ಆ ಆಶೀರ್ವಾದದ ಹಣವನ್ನು ತಾವುಗಳು ಸದ್ಬಳಕೆ ಮಾಡ್ಕೋಬೇಕು. ಅದೇ ರೀತಿ ಮುಂದೆ ಈ ರೀತಿ ಆಗಬಾರ್ದು. ಅದೇ ರೀತಿ ಯಾರ್ಯಾರು ಈ ಹಣವನ್ನು ಕೊಟ್ಟಿದ್ದಾರಲ್ಲ ಆ ಕುಟುಂಬಕ್ಕೆಲ್ಲ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಅದೇ ರೀತಿ ಮುಂದೆ ಕೂಡ ನಮಗೆ ಎಲ್ಲ ರೀತಿಯ ಪೂಜೆ ಪುನಸ್ಕಾರದಲ್ಲಿ ಅವ್ರದ್ದೆಲ್ಲ ಸಹಕಾರ ಇರ್ತೈತೆ. ಈಗ ಪೂಜೆ ದೇವಸ್ಥಾನಕ್ಕೆ ಏನಾದ್ರು ಬೇಕಂದ್ರೆ ಎಲ್ಲ ಕೊಡ್ತಾರೆ ನಮಗೆಲ್ಲ. ಇಂಥ ಸಮಯದಲ್ಲಿ ಕೊಡುವಾಗ ಭಾಳ ನೊಂದು ಕೊಟ್ಟಿದ್ದಾರೆ. ನಾವು ಇವತ್ತು ಒಂದೇ ದಿವಸದಲ್ಲೇ 1,20,000 ರೂಪಾಯಿ ಕಲೆಕ್ಷನ್ ಮಾಡಿದ್ದೀವಿ ಇವತ್ತು ಒಂದೇ ದಿವಸ. ಹಂಗಾಗಿ ಅಕೌಂಟ್ ಹೋಲ್ಡ್ ಆಗಿಬಿಡ್ತದೆ. ಇವತ್ತು ಒಂದೇ ದಿವಸ ಅಕೌಂಟಿಗೆ ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಒಂದು ಇವತ್ತಿನ ಟ್ರಾನ್ಸ್ಫರ್ ಕೊಟ್ಬಿಟ್ವಿ, ಅಕೌಂಟ್ ಹೋಲ್ಡ್ ಆಯಿತು. 24 ಗಂಟೆಯಲ್ಲಿ ಅದು ಅಮೌಂಟು ಕ್ಲಿಯರ್ ಆಗ್ತೈತೆ. ನಿಮ್ಮ ಅಕೌಂಟ್ಗೆ ಜಮಾ ಮಾಡಿದ್ದೀವಿ. ನಿಮ್ಗೆ ಯಾವುದು ಚೆಕ್ ಕೊಡ್ಬೇಕಂತೇನಿಲ್ಲ. ನಿಮ್ಮ ಅಕೌಂಟ್ಗೆ ನಾಳೆ ಅಥವಾ ನಾಡ್ದು ಬೆಳಗ್ಗೆ ನಿಮ್ಮ ಅಕೌಂಟ್ಗೆ ಬರ್ತೈತೆ. ನೀವು ಯಾವ ಬ್ಯಾಂಕಿಗೆ ಹೋಗ್ಬೇಕಾಗಿಲ್ಲ, ಎಲ್ಲಿ ಹೋಗ್ಬೇಕಾಗಿಲ್ಲ, ಸೀದಾ ನಿಮ್ಮ ಅಕೌಂಟ್ಗೆ ಬರ್ತೈತೆ. ಶನಿವಾರ ದಿವಸ ಬಂದಾಗ ನಿಮ್ಗೆ ಅದು ಸ್ಟೇಟ್ಮೆಂಟ್ ಎಲ್ಲ ಕೊಡ್ತೀವಿ ನಾವು. ಶನಿವಾರ ದಿವಸ ಎಲ್ಲರೂ ಬರಬೇಕಾಗಿ ವಿನಂತಿ. ಸ್ವಾಮಿ ಶರಣಮಯ್ಯಪ್ಪ. ನಾಗಮ್ಮ ಬಾರ್ಕಿಯವರು,
ಓಕೆ.
ಕವಿತಾ ಬೀರ್ನೂರು, ಆಮೇಲೆ ಎಸ್ ಮುರಳಿ,
ಮುರುಳಿಯ,
ಸಂಜೀವ್ ವಾಗ್ಮೋಡಿ, ಮಲ್ಲವ್ವ ಮುಗ್ಗೇರಿ. ನಮ್ಮ ಯೋಗೇಂದ್ರಪ್ಪ ಗುರುಗಳು 10,000 ರೂಪಾಯಿ ಕೊಟ್ಟಾರ. ಅವ್ರ ದಾವಣಗೆರೆ ಅವರು ಅಲ್ಲಿಂದ ಬಂದ್ರು ಅವ್ರು 10,000 ಪಕ್ಕದಲ್ಲಿ ಇರೋದು 10,000 ಕೊಟ್ಟಿದ್ದಾರೆ.
ಅಲ್ಲಿಂದ ಮತ್ತೆ
ಅಲ್ಲಿಂದ ಬಂದಾರ. ನೀವು ಪ್ರಕಾಶ್ ಸವದತ್ತಿ ಆ ಕುಟುಂಬದವರು. ಮಂಜುಳಾ ಚವ್ಹಾಣ್, ಶಾಂತಾ ಬೇಪೂರಿ. ಬರ್ರಿ.
ಬಂದೆ ಡಿಸ್ಚಾರ್ಜರ್ ಮತ್ತು ನಮ್ಮ ಬಸ್ಮಿ, ಡಾಕ್ಟರ್ ಬಸ್ಮಿ ಅವರು ಎಲ್ಲ ಬಂದು ಇದು ಮಾಡಿ.
ಒರಿಸ್ಸಾದಿಂದನೇ ಕೊಟ್ಟಿದ್ದಾರೆ.
ಒರಿಸ್ಸಾದಿಂದ ಬಂದಿದ್ದಾರೆ.
ಒರಿಸ್ಸಾದಿಂದನೇ ಕೊಟ್ಟಿದ್ದಾರೆ ದುಡ್ಡು. ಈ ನಮ್ಮ ಒರಿಸ್ಸಾದಿಂದ 5,000 ರೂಪಾಯಿ ಕಳಿಸಿದ್ದಾರೆ. ಅದಕ್ಕೆ ಎಲ್ಲ ಕಡೆಯಿಂದ ಬಂದಿತ್ತು ನಿಮ್ಮ ದುಡ್ಡು. ಆದರೆ ಇನ್ನೂ ನಮ್ಮ ಪ್ರಯತ್ನ ಇನ್ನೂ ಭಾಳ ಇತ್ತು. ಭಗವಂತ ನನ್ನ ಮತ್ತೆ ಕೊಟ್ಟರೆ
ನಾನು ಶಿವಾನಂದ ಸ್ವಾಮಿ ಗಮನಕ್ಕೂ ತಂದಿದ್ದೀನಿ. ಮೌಢ್ಯಾಚರಣೆಯನ್ನು ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ದಯಮಾಡಿ ಯಾವುದೇ ಗುರುಗಳಾಗಲಿ ಆಚರಣೆ ಮಾಡಿಸ್ಬೇಡಿ. ಆಮೇಲೆ ಏನಾಗಿದೆ ಅಂದರೆ, ಮೊನ್ನೆ ಬೆಳಗಾಂನಲ್ಲಿ ನನಗೆ ಅದನ್ನು ಗ್ರೂಪ್ನಲ್ಲಿ ಹಾಕಿದ್ರು. ಎಂಜಲು ಊಟ ಮಾಡಿದಂತೆ ಎಂಜಲು ಎಲೆ ಮೇಲೆ ಅದು ಇದರಲ್ಲಿ ನಡೀತಾ ಇದೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸೇವೆ ಅಂತಂದೇಳಿ ಮಡೆ ಸೇವೆ ಅಂತ ಮಾಡ್ತಾರೆ. ಇಲ್ಲಿ ಅದನ್ನು ಮಾಡಿಸಿದ್ರು ಕನ್ನಿ ಸ್ವಾಮಿಗಳ ಹತ್ರ. ಅವ್ರು ಯಾರ, ನಾನು ಬೆಳಗಾಂನವರು ಶೈಲೇಶ್ ಶೆಟ್ಟಿ ಅಂತಂದು ಅವರಿಗೆ ಸರಿಯಾಗಿ ಕ್ಲಾಸ್ ತೊಗೊಂಡೆ. ನೀವು ಎಷ್ಟು
ಉಳ್ದವ್ರು ಬರ್ರಿ, ಬರ್ರಿ, ಉಳ್ದವ್ರೆಲ್ಲ
ಬರ್ರಿ, ಹಿಂದೆ ಬರ್ರಿ ಸರ್, ಬರ್ರಿ, ಹಿಂದೆ ಬರ್ರಿ ಸ್ವಾಮಿ, ಬರ್ರಿ, ಹಿಂದೆ ಬರ್ರಿ.
ಆ ಕಡೆ ಬರ್ರಿ.
ಬರ್ರಿ.